ಮೋದಿಯವರ ಆಡಳಿತದಲ್ಲಿ ಕಲಬುರಗಿ ಈಗ ನಂಬರ್ 1 ಸ್ಥಾನ ಪಡೆಯುತ್ತಿದ್ದು, ಮತ್ತೊಮ್ಮೆ ಮೋದಿಯವರು ಪ್ರಧಾನಿಯಾಗಲು ಜನತೆ ಸಾಥ್ ನೀಡಬೇಕಾಗಿ ಲೋಕಸಭಾ ಸದಸ್ಯರಾದ ಡಾ.ಉಮೇಶ್ ಜಾಧವ್ ಕರೆ ನೀಡಿದರು. ಕಲಬುರಗಿಯ ರಿಂಗ್ ರಸ್ತೆಯ ವೀರಶೈವ ಕಲ್ಯಾಣ ಮಂಟಪದ ಹತ್ತಿರ ಹುಮನಾಬಾದ್ ಬೇಸ್ನಿಂದ ರಾಮಮಂದಿರದವರೆಗಿನ ಸರ್ವಿಸ್ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಭಾರತವು ಮುಂದಿನ 5 ವರ್ಷಗಳ ಕ್ರಿಯಾ ಯೋಜನೆ ಈಗಾಗಲೇ ಸಿದ್ಧಪಡಿಸಿಕೊಂಡಿದ್ದು, ಇದರಲ್ಲಿ ಕಲಬುರಗಿ ಭಾಗಕ್ಕೂ ಅನೇಕ ಯೋಜನೆಗಳನ್ನು ಒಳಪಡಿಸಲಾಗಿದೆ. ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಸುಮಾರು 57 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಇನ್ನು ಅವಶ್ಯಕತೆ ಇರುವ 28 ಕೋಟಿ ರೂಪಾಯಿ ನೀಡಲು ಇಲಾಖೆ ಮುಂದಾಗಿದೆ. ಮೋದಿ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಹಣಕಾಸಿನ ಬರ ಇಲ್ಲ. ಸಾಮಾನ್ಯ ಜನರ, ವಯೋವೃದ್ಧರ, ಮಹಿಳೆಯರ ಪಾಲಿಗೆ ಸರ್ವಿಸ್ ರಸ್ತೆಯು ಅತ್ಯಂತ ಉಪಯುಕ್ತವಾಗಿದ್ದು, ಜೀವಹಾನಿ ತಡೆದು ಸುರಕ್ಷಿತ ಪ್ರಯಾಣಕ್ಕೆ ಅನುವು ಮಾಡಿಕೊಡಲು ಸರ್ವಿಸ್ ರಸ್ತೆ ಅತ್ಯಂತ ಉಪಯುಕ್ತವಾಗಿದೆ. ಸತತ ಪ್ರಯತ್ನದಿಂದ ಸುಮಾರು 10 ಇಲಾಖೆಗಳಿಂದ ಅಡೆತಡೆ ರಹಿತ ಅನುಮತಿ ಪತ್ರ ಪಡೆದು ಕೆಲಸ ಈಗ ಪ್ರಾರಂಭಗೊಂಡಿದೆ. ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಹಾಗೂ ಮೇಯರ್ ವಿಶಾಲ್ ದರ್ಗಿ ಸಹಕಾರದಿಂದ ಇದು ಸಾಧ್ಯವಾಗಿದ್ದು, ಉತ್ತಮ ಕೆಲಸಕ್ಕೆ ಎಲ್ಲರ ಸಹಕಾರ ಅಗತ್ಯ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್, ಯುವ ಮುಖಂಡರಾದ ಚಂದು ಪಾಟೀಲ್ ಮಾತನಾಡಿ ಶುಭ ಕೋರಿದರು. ವಿಧಾನ ಪರಿಷತ್ ಸದಸ್ಯರಾದ ಬಿಜಿ ಪಾಟೀಲ್, ಮೇಯರ್ ವಿಶಾಲ ದರ್ಗಿ, ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಪಾಟೀಲ್ ರದ್ದೆವಾಡಗಿ, ಉಪಮೇಯರ್ ಶಿವಾನಂದ ಪಿಪ್ತಿ, ರಾಜಶೇಖರ್ ಮಹಾಗಾವ, ರವಿರಾಜ್ ಕೊರವಿ, ಕೃಷ್ಣರೆಡ್ಡಿ, ಉಮೇಶ್ ಪಾಟೀಲ, ಶಾಂತಾಬಾಯಿ, ಮಂಜುನಾಥ ಕಳಸ್ಕರ್, ರೇವಣಸಿದ್ದಪ್ಪ, ಶಂಕರ್, ಸಿಂಡಿಕೇಟ್ ಸದಸ್ಯ ರಾಘವೇಂದ್ರ ಮತ್ತಿತರರು ಹಾಜರಿದ್ದರು. Mallikarjuna Sangolagi, NKS TV4, Kalaburagi.
ಅನೇಕ ಸಮಸ್ಯೆಗಳಿದ್ದು, ಇವು ಹಳೆ ರೋಡ್ಗಳು, ಡ್ರೈನೇಜು, ಜೆಸ್ಕಾಮ್ ಟ್ರಾನ್ಸ್ಫಾರ್ಮರ್ಗಳು ಮತ್ತು ಕಲ್ವರ್ಟ್ಗಳು, ಕೆಲವು ಎನ್ಕ್ರೋಚ್ಮೆಂಟ್ ಇಶ್ಯೂ, ಭಾಳ ಸಮಸ್ಯೆಗಳಿದ್ದು. ಇದನ್ನೆಲ್ಲ ಸರ್ವೆ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ NOC ತೊಗೊಂಡು ಪ್ರಪೋಸಲ್ ಕಳಿಸಿ ಇವತ್ತು 57 ಕೋಟಿ, 57 ಕೋಟಿ ಸಣ್ಣ ಮಾತಲ್ಲ, 57 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಟೆಂಡರು ಆಗಿದೆ, ಕೆಲಸನೂ ಶುರು ಆಗ್ತದೆ. ಇದೊಂದು ದೊಡ್ಡ ನಮ್ಮ ನರೇಂದ್ರ ಮೋದಿಜಿ, ಗಡ್ಕರಿ, ಭಾರತೀಯ ಜನತಾ ಪಾರ್ಟಿ ಕೊಡುಗೆ ನಮ್ಮ ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಇದು ರೋಡ್ ಆದಮೇಲೆ ಭಾಳಷ್ಟು ಜನರಿಗೆ ಸವಲತ್ತಾಗ್ತದೆ. ಇವು ಸರ್ವಿಸ್ ರೋಡ್ಗಳು ಯಾರಿಗಂದ್ರೆ ಈ ಏನಂತಾರೆ ನಾವು ಮಹಿಳೆಯರಿಗೆ, ವೃದ್ಧರಿಗೆ, ದಿವ್ಯಾಂಗ ಜನರಿಗೆ ಹೊರಗೆ ಬರ್ಬೇಕಂದ್ರೆ ಹೆದರಿ ಬರ್ತಾರೆ. ರೋಡ್ ಕ್ರಾಸ್ ಆದರೆ ಆಕ್ಸಿಡೆಂಟು. ಅದಕ್ಕೆ ಇದು ಒಂದು ಕ್ರಾಂತಿಕಾರಿ ಸರ್ವಿಸ್ ರೋಡ್ ನಮ್ಮ ಸರ್ಕಾರ ಕೊಟ್ಟದ್ದು. ಅದು ಇವತ್ತು ನಾವು ಭೂಮಿ ಪೂಜೆ ಮಾಡೀವಿ, ಕೆಲಸ ಶುರು ಆಗ್ತಾ ಇದೆ.
ಸರ್ವಿಸ್ ರೋಡ್ ಇಂಪ್ರೂವ್ಮೆಂಟ್ನಾ sir?
Service road improvement, widening, culvert, making the road and ಡ್ರೈನೇಜ್ಗಳು, shifting of the amenities like transformers, everything 57 crore sanction ಮಾಡಿ ಮತ್ತೆ ಕಡಿಮೆ ಬಿದ್ದರೂ ಕೂಡ ಇನ್ನೊಂದು 25 ಕೋಟಿ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಇದಕ್ಕೆ.
Right sir.
Sir, ಒಂದು ಈಗ NIA team ಇವತ್ತಿನವರೆಗೂ ಶಂಕಿತ ಉಗ್ರನ್ನ ಇನ್ನೂ ಅರೆಸ್ಟ್ ಆಗಿಲ್ಲ. ಇವತ್ತಿನ ರೋಡ್ ಇಲ್ಲ ಸರ್. ಕೆಳಗೆ.
ಇವತ್ತು ನಮ್ಮ ಕಲಬುರಗಿಯಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ನಿಂತು ರೋಡು, ನಾವು ಎಲ್ಲಿ ನಿಂತೀವಿ, ಇದು ಸರ್ವಿಸ್ ರೋಡ್. ನಮ್ಮ ರಾಮ ಮಂದಿರದಿಂದ, ಬಿಲ್ಗುಂದಿ ಸರ್ಕಲ್ದಿಂದ, ಹಾಗರ್ಗ ಸರ್ಕಲ್ದಿಂದ ಹುಮ್ನಾಬಾದ್ ಬೇಸ್ವರೆಗೆ ಎರಡು ಎಡಕ್ಕೆ ಬಲಕ್ಕೆ ಸರ್ವಿಸ್ ರೋಡ್ಗಳು ಭಾಳ ಜರೂರಿ ಇತ್ತು. ಭಾಳ ಆಕ್ಸಿಡೆಂಟ್ಗಳಾಗ್ಯಾವ, ಭಾಳ ಜನರಿಗೆ ಗಾಯನೂ ಆಗ್ಯಾವ, ಕೆಲವರು ಸತ್ತಾರ. ಭಾಳ ಮಂದಿ ಹೋರಾಟ ಮಾಡಿದರು. ಯಾವ ಉದ್ದೇಶದಿಂದ ಮಾಡಿದ್ದಿಲ್ಲ ನಮಗೆ ಗೊತ್ತಿಲ್ಲ. ನಾವು ಇಲ್ಲಿ ನಾನು MP ಆದಮೇಲೆ ನಮ್ಮ ಚಂದು ಪಾಟೀಲವರು, BG ಪಾಟೀಲವರು ಕೂಡ ಮತ್ತು ಅನೇಕ ನಮ್ಮ ಪಾರ್ಟಿ ನಾಯಕರು KDP ಮೀಟಿಂಗಲ್ಲಿ, ಬೇರೆ ಬೇರೆ ಮೀಟಿಂಗಲ್ಲಿ ಈ ವಿಷಯ ಎತ್ತಿದಾಗ
ಸರ್ ಒಂದು ನಿಮಿಷ.
ನೀವು ಇಟ್ಟು ಬಿಡ್ರಿ, ಕುಂಕುಮ ಹಚ್ಚ
ಇಟ್ಟಿ ಎದ್ ನಿಂದ್ರಿ ಸರ್.
ಏ ಅಣ್ಣ ಅಣ್ಣ, ನೀ ಇದು ಇಡ್ತಾರ ಸುಮ್ಮನೆ ಗದ್ದಲಪ್ಪ.
ವಿಶಾಲ ಉಮೇಶ್ ಸರ್ ಮುಂದೆ ಬರ್ರಿ, ಮುಂದೆ ಬರ್ರಿ.
ಇವೆಲ್ಲ ರೆಕಾರ್ಡ್ ಆಗತ್ತದ ಅಣ್ಣ.
ಏ ಆಯ್ತು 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 ಆಯ್ತು.
ಎಂತದ್ದೆಲ್ಲ ರೆಕಾರ್ಡ್ ಆಗ್ಯದ, ನನಗೆ ಗೊತ್ತಿಲ್ಲ ನೋಡು.
ಉಮೇಶ್ ಅಣ್ಣ ಸ್ವಲ್ಪ ಹಿಂದ ರೀ.
ಸರ್ ಈ ಕಡೆ sir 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 ಒಂದು ನಿಮಿಷ ಡಿಸ್ಟರ್ಬ್ ಮಾಡಬೇಡ್ರಿ ಪ್ಲೀಸ್.
ಅಲ್ಲ, MP Sab staff ನಾಲ್ಕು ನಾಲ್ಕು ಮಂದಿ ಫೋಟೋ ತೆಗೆದ್ರೆ ಏನೋ ಉಳಿಬೇಕು ಅಲ್ಲಿ ಮಂದಿ ಎಲ್ಲಿ ಜಾಗ ಸಿಗ್ಬೇಕು ಬರೋರಿಗೆ.
ಉದ್ದೇಶ ಕಡೆ ನೋಡ್ರಿ.
ಅವ್ರ ಒಬ್ರು ಒಬ್ರು
ಕಾರ್ಪೊರೇಟರ್ ಮೇಡಮ್ ಹೋರಿ.
ಹಾಂ ಸರ್, ಕೈ ಹಚ್ಚಿರಿ ಜಾಧವ್ ಸರ್.
ಏ ಅಣ್ಣ, ಕೈ ತೆಗಿ, ತಳಗಿಲ್ಸ ಕೈ ಪೂರಾ ಆಟ ಮ್ಯಾಕ್ ಇರ್ತೀನಿ. ಆದ್ರೆ ಈಟ್ ಮ್ಯಾಕ್ ಕ್ಯಾಮ್ರಾ ಇರೋದು ಮತ್ತೆ ಅದ್ರ ಮ್ಯಾಗ ಇಡ್ತೀನಿ. ಕರ್ಮೂರ್ ಕಾಣದ ನಾನು.
ಸರ್ ಇದು ತಗೋರಿ ಫೋಟೋ. ಹಾಂ, ಇದು ಬಾರಿ. ಓಕೆ.
ಅದೇ ಫೋಟೋ ಮತ್ತೆ ಇದು ಹಾಕಿದ್ರೆ.
ಆಯ್ತಾ?
ಇದು ಪಕ್ಕ
ಒಂದು ಕೈ ಹಿಡಿಸು. ಹಾಂ ಹಾಂ ಸರ್ ಸರ್
ಸರ್, ಕೈ ಹಿಡಿಸು.
ಇಲ್ಲ ಸರ್, ಬೇಡ, ಒಂದು ಆಯ್ತು ಮಾಡೋಣ, ಸಾಕಾಯ್ತು, ಸಾಕು ಸರ್.